ವಚನಕಾರ ಶರಣ AghvaniyaHonnayya. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ಪುಲಿಗೆರೆ, ಇಂದಿನ ಲಕ್ಷ್ಮೇಶ್ವರ. ಅಂಕಿತನಾಮ ಹುಲಿಗೆರೆಯ ವರದ ಸೋಮನಾಥ. ಶರಣ AghvaniyaHonnayya. ಅಗ್ಘವಣಿ ಅಥವಾ ಅರ್ಘವಾಣಿ, ಅಗ್ಗಣೆ, ಅಘಣೆ ಎಂದರೆ ಅಭಿಷೇಕಕ್ಕೆ ಉಪಯೋಗಿಸುವ ಮಡಿನೀರು ಅಥವಾ ಶುದ್ಧೋದಕ. ಸೋಮೇಶ್ವರ ಇವರ ಅಧಿದೈವ. ದಿನವೂ ತುಂಗಭದ್ರೆಯ ನೀರನ್ನು ತಂದು ದೇವರನ್ನು ಪೂಜಿಸುವುದು ಇವರ ಕಾಯಕ. ಹುಲಿಗೆರೆಯ ವರದ ಸೋಮನಾಥ ಅಂಕಿತದಲ್ಲಿ ಬರೆದ ನಾಲ್ಕು ವಚನಗಳು ದೊರೆತಿವೆ. ಶಿವಮಹಿಮೆ, ಏಕದೇವನಿಷ್ಠೆ, ಲಿಂಗಾಂಗ ಸಾಮರಸ್ಯದ ರೀತಿಯ ನರಿಯದ ನರ ಮನುಷ್ಯರ ಟೀಕೆ ಇವುಗಳಲ್ಲಿ ಅಭಿವ್ಯಕ್ತವಾಗಿವೆ. ವಿಶ್ವವೆಲ್ಲ ಪಶುವು ಶಿವನೊಬ್ಬನೇ ಪತಿ, ಬೇರೊಬ್ಬ ಪತಿಯಿಲ್ಲ. ಇದು ಸತ್ಯವಿದು ಸತ್ಯ. ನಮ್ಮ ಹುಲಿಗೆರೆಯ ವರದ ಸೋಮನಾಥನಲ್ಲದೆ ಬೇರೊಬ್ಬರುಂಟಾದರೆ ತೋರಿಕೊಡಿ ಭೋ ನೀವು ಬಲ್ಲಿರೆ. ಅಬ್ಬಲೂರಿನಲ್ಲಿ ಜರುಗಿದ ಶಿರಸ್ಸು ಪವಾಡ ಪ್ರಸಂಗದಲ್ಲಿ ಏಕಾಂತರಾಮಯ್ಯನ ರುಂಡವನ್ನು ಹರಿವಾಣದಲ್ಲಿಟ್ಟು ಮೆರೆಸಿದವರು ಎಂದು ಹೊನ್ನಯ್ಯ ಶರಣರನ್ನು ಕೊಂಡಾಡುತ್ತಾರೆ. ಆದಂತೆ ಆಗಲಿ ಮಾದಂತೆ ಮಾಣಲಿ ಎನ್ನಲಾಗದು, ನೇಮದಾತಂಗೆ ಛಲಬೇಕು ಛಲಬೇಕು, ಹಿಡಿದುದ ಬಿಡಲಾಗದಯ್ಯ. ಹುಲಿಗೆರೆಯ ವರದ ಸೋಮನಾಥನು ಮನಮುಟ್ಟಿದ ಧೀರಂಗಲ್ಲದೆ ಸೋಲುವನಲ್ಲ. ಬಸವಣ್ಣನವರ ನೇತೃತ್ವದಲ್ಲಿ ನಡೆದ ಸಮಾಜೋದ್ಧಾರ್ಮಿಕ ಆಂದೋಲನದಲ್ಲಿ ಶರಣ ಅಗ್ಗವಣಿ ಹೊನ್ನಯ್ಯ ಕೂಡ ಭಾಗವಹಿಸಿದ್ದರು. ತಾವು ಮಾಡುವ ಕಾಯಕವನ್ನೇ ತಮ್ಮ ಅಡ್ಡ ಹೆಸರುಗಳನ್ನಾಗಿ ಬಳಸುವುದರ ಮೂಲಕ ಜಾತಿ ನಿರ್ಮೂಲನೆಗೆ ತೊಡಗಿದ ಶಿವಶರಣರು ತಮ್ಮ ಕಾಯಕದ ಉಪಕರಣಗಳಿಂದಲೇ ಅಧ್ಯಾತ್ಮವನ್ನು ಬೋಧಿಸಿದರು. ಶರಣರು ಸಾರ್ಥಕ ಬದುಕಿಗೆ ಸರಳ ಸೂತ್ರಗಳನ್ನು ತಿಳಿಸಿದರು. ಹೊರಗೆಂಟು ತನು ಒಳಗೆ ನಿರಂಜನ ಜ್ಯೋತಿ, ತೆರೆಹಿಲ್ಲದಿಪ್ಪವನ ನಾರೂ ಬಲ್ಲವರಿಲ್ಲ ಕೇಳಿರೆ, ಶಿವನಲ್ಲದೆ ಬೇರೆ ದೈವವಿಲ್ಲ. ಹುಲಿಗೆರೆಯ ವರದ ಸೋಮನಾಥನು ಏಕೋ ರುದ್ರನ ದ್ವಿತೀಯನೆಂದುದು ಶ್ರುತಿ. ಉತ್ತರಾರ್ಧ ಜೀವನವನ್ನು ಕಲ್ಯಾಣದಲ್ಲಿಯೇ ಕಳೆದವರು. ಕಲ್ಲೇದೇವರಪುರ, ಮರಡಿಪುರ ಶಾಸನಗಳಲ್ಲಿ ಶರಣ ಹೊನ್ನಯ್ಯರ ಉಲ್ಲೇಖವಿದೆ.
ಚರಚರ ವಿರಕ್ತರಾಗಿ ಹಿಂದೆ ಶ್ರೀ ಗುರುದೇವನ ಬಿಟ್ಟು ಮುಂದೆ ಲಿಂಗವ ಹೋಗಲಾಡಿ ಲಿಂಗದೊಳಗೆ ಲೀಯವಹ ಭೇದವನರಿಯದೆ ಮರಳಿ ಗುರುವಿದ್ದೆಡೆಗೆ ಹೋಗಿ ಲಿಂಗವ ಸಾಹಿತ್ಯವ ಮಾಡಿಸಿಕೊಂಬ ಉಭಯ ಭ್ರಷ್ಟರ ಹುಲಿಗೆರೆಯ ವರದ ಸೋಮೇಶನೊಪ್ಪ.